ಪಶ್ಚಾತ್ತಾಪ ಪಡುವುದರಿಂದ ಕಳೆದು ಹೋದ ಕಹಿ ಘಟನೆಗಳನ್ನು ಸರಿಪಡಿಸಲು ಸಾಧ್ಯವಿಲ್ಲ. ಚಿಂತೆ ಮಾಡುತ್ತಾ ಕುಳಿತುಕೊಳ್ಳುವುದರಿಂದ ಮುಂದಿನ ಭವಿಷ್ಯವನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಹಾಗಾಗಿ ಈಗಿರುವ ಕ್ಷಣವನ್ನು ಖುಷಿಯಿಂದ ಸ್ವೀಕರಿಸಿ, ಇದುವೇ ಜೀವನ. ಸಾಮಾನ್ಯವಾಗಿ ಕೆಲವರನ್ನು ಹೊರಗಿನಿಂದ ನೋಡುವಾಗ ತುಂಬ ಗಟ್ಟಿಮುಟ್ಟಾಗಿ ಕಾಣುವರು, ಆದರೆ ಅಂತರಾಳದಲ್ಲಿ ತುಂಬ ದುರ್ಬಲರಾಗಿರುವರು. ನಂಬಿಕೆ ಎಲ್ಲಿರುವುದು ಅಲ್ಲಿ ಸಂಬಂಧಗಳು ಗಟ್ಟಿಯಾಗಿ ಉಳಿಯುವುದು. ಹಣದಿಂದ ಸಿಗುವ ಸಂತೋಷವು ಕೆಲವು ದಿನಗಳವರೆಗೆ ಮಾತ್ರ ಸಿಗುವುದು, ಆದರೆ ನಮ್ಮವರಿಂದ ಸಿಗುವ ಸಂತೋಷ ಜೀವನದುದ್ದಕ್ಕೂ ನಮ್ಮೊಂದಿಗೆ ಉಳಿಯುವುದು. ಯಾವುದು ನಿಮ್ಮದೋ ಅದೆಂದಿಗೂ ನಿಮ್ಮಿಂದ ದೂರ ಹೋಗದು. ಯಾವುದನ್ನು ನೀವು ಕಳೆದುಕೊಂಡಿರುವಿರೋ ಅದೆಂದಿಗೂ ನಿಮ್ಮದಾಗಲು ಸಾಧ್ಯವಿರದು. ಇದುವೇ ಸತ್ಯ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.